ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, welcome to my channel. ಹೇಳು, ದೇವ್ರನ್ನ ಏನಂತ ಕೇಳ್ತೀಯಾ?
ವಿದ್ಯೆ ಬುದ್ಧಿ ಕೊಡಪ್ಪ.
ಹಾಂ,
ನಮ್ಮನ್ನ ವಿದ್ಯೆ ಬುದ್ಧಿ ಕೊಡಪ್ಪ, ವಿದ್ಯೆ ಬುದ್ಧಿ ಕೊಡಪ್ಪ,
ಒಳ್ಳೆ ಆರೋಗ್ಯ ಕೊಡಪ್ಪ.
ಒಳ್ಳೆ ಆರೋಗ್ಯ ಕೊಡಪ್ಪ. ಅಮ್ಮ ಸಾಂಗ್ ಹಾಕು.
ಹ್ಞೂ, ದೇವ್ರದ್ದು ಸಾಂಗ್ ಹಾಕ್ತೀನಿ. ಈಗ ದೇವ್ರು ಬೇಡ್ಕೋ, ಏನು ಬೇಕು ನಿನಗೆ ಅಂತ.
ಏನ್ ಬೇಕು ದೇವಿಗೆ?
ಹ್ಞೂ,
ಏನ್ ಬೇಕು ದೇವಿ? ಏನ್ ಬೇಕು ದೇವಿ?
ಏ, ದೇವರಿಗೆ ಕೇಳ್ತಿದ್ಯಲ್ಲ ಏನು ಬೇಕು ಅಂತ. ದೇವ್ರ ಹತ್ರ ನೀನು ಬೇಡ್ಕೋ ಏನು ಬೇಕು ಅಂತ.
ದೇವಿ
ಗಣೇಶ ಗಣೇಶ
ಗಣೇಶ ಗಣೇಶ
ನನಗೆ ಒಳ್ಳೆ ಆರೋಗ್ಯ ಕೊಡಪ್ಪ.
ಒಳ್ಳೆ ಆರೋಗ್ಯ ಕೊಡಪ್ಪ.
ಹ್ಞೂ, ಟೈಮ್ ಕರೆಕ್ಟಾಗಿ ಊಟ ಮಾಡೋ ಥರ ಶಕ್ತಿ ಕೊಡಪ್ಪ.
ಊಟ ಮಾಡುವ ಸತಿ ಕೊಡಪ್ಪ.
ಹ್ಞೂ, ಚಕ್ಲು ಬಕ್ಲಕ್ಕ ಫಸ್ಟು ಕೈ ಕಟ್ಟು. ಹಾಂ, ದೇವ್ರದೊಂದು ಮಂತ್ರ ಹಾಳು ಹೇಳು. ಮಂತ್ರ ಹೇಳು, ಹೇಳ್ತೀಯಲ್ಲ,
ಇಲ್ಲ.
ಹೇಳಮ್ಮ.
ಲವಂಗಲಂ ಲವಂಗಲಂ ಅಪ್ಪಲ ಅಪ್ಪಲ ಅಪ್ಪಲ.
ಹಾಂ, ಹಪ್ಳ ಬೇಕಾ?
ಹಾ.
ಹ್ಞೂ. ಇನ್ನು ನಾನು ತಮ್ನೇಲಲ್ಲಿ ಹಾಕಿರೋ ಪ್ರಕಾರ ಇವತ್ತು ನಮ್ಮ ಮನೇಲಿ ಗಣಪತಿ ವಿಸರ್ಜನೆಯನ್ನು ಮಾಡ್ತಾ ಇದ್ದೀವಿ. ನಾನು ಗಣಪತಿ ವಿಸರ್ಜನೆ ಮಾಡೋದಕ್ಕೆ ದೇವರಿಗೆ ನೈವೇದ್ಯವಾಗಿ ಸಂಜೆ ಕಡಲೆಕಾಳು ಉಸ್ಲಿ ಗಣಪತಿಗೆ ತುಂಬ ಇಷ್ಟವಾದಂಥದ್ದು, ಹಾಗಾಗಿ ಅದನ್ನು ಮಾಡಿದ್ದೆ. ನಂತರ ಹೆಸ್ರು ಕಾಳಿನ ಕೋಸಂಬರಿ ಕೂಡ ಮಾಡಿದ್ದೆ ಹೆಸ್ರು ಕಾಳಿಂದು. ಅದಕ್ಕೆ ಎಲ್ಲ ರೀತಿಯಾದಂಥ ತಯಾರಿನೂ ಕೂಡ ಮಾಡಿಕೊಂಡಿದ್ದೆ. ಹೆಸ್ರು ಕಾಳಿನ ಸಲಾಡ್ ಅಥವಾ ಕೋಸಂಬರಿಗೆ ಮೊಳಕೆ ಬಂದಿರೋ ಹೆಸ್ರು ಕಾಳನ್ನ ಹಾಕಿದ್ದೆ, ನಿನ್ನೆನೇ ನೆನೆ ಹಾಕಿದ್ದೆ. ಅದು ಇವತ್ತು ಮೊಳಕೆ ಬಂದಿತ್ತು ಸಂಜೆ ಅಷ್ಟೊತ್ತಿಗೆ. ಅದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ ಹಾಗೆ ಕ್ಯಾರೆಟ್ ತುರಿನ, ನಂತರ ದಾಳಿಂಬೆ ಕಾಳುಗಳನ್ನ ಹಾಕಿದ್ದೀನಿ. ನಂತರ ತುರಿದಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಈ ಒಂದು ಸಲಾಡು ಅಂದರೆ ಈ ಒಂದು ಕೋಸಂಬರಿ ಕೂಡ ಚೆನ್ನಾಗಿರುತ್ತೆ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ನಂತರ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನೀಟಾಗೆಲ್ಲ ಕಲಿಸ್ಕೊಂಡಿದ್ದೀನಿ. ನೀಟಾಗೆಲ್ಲ ಕಲಿಸ್ಕೊಂಡ್ರೆ ರೆಡಿ ಆಗೋಗ್ಬಿಡುತ್ತೆ ಹೆಸ್ರು ಕಾಳಿನ ಕೋಸಂಬರಿ. ಬೇಗ ಆಗೋಗ್ಬಿಡುತ್ತೆ ಇದೆಲ್ಲ. ಇದನ್ನು ಕೂಡ ನೈವೇದ್ಯಕ್ಕೆ ಇಡೋಣ ಅಂತ ಹೇಳ್ಬಿಟ್ಟು ಇದನ್ನು ಕೂಡ ಮಾಡಿಕೊಂಡೆ. ಹಾಗೆ ಕಡಲೆಕಾಳಿನ ಉಸ್ಲಿ ಅದು ಗಣೇಶನಿಗೆ ತುಂಬ ಇಷ್ಟವಾದದ್ದು ಅಂತ ತಿಳ್ಕೊಂಡು ಕಡಲೆಕಾಳಿನ ಉಸ್ಲಿನೂ ಕೂಡ ಮಾಡಿಕೊಂಡೆ. ಏನಿಲ್ಲ, ಮುಂಚೆನೇ ನಾನು ಕಡಲೆಕಾಳನ್ನು ಬೇಯಿಸ್ಕೊಂಡಿದ್ದೆ. ಒಂದು ಕುಕ್ಕರಲ್ಲಿ ಹಾಕಿ ಒಂದು 2 ವಿಷಲಷ್ಟು ಕಡಲೆಕಾಳನ್ನು ಬೇಯಿಸ್ಕೊಂಡು ನಂತರ ಅದಕ್ಕೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಇನ್ನೇನು ಕಡಲೆಕಾಳು ಉಸ್ಲಿನೂ ಕೂಡ ರೆಡಿ ಆಯಿತು. ನಾನು ಕೂಡ ಮನೆಗೆ ದೇವರ ಪೂಜೆ ಮಾಡಿ ದೀಪ ಹಚ್ಚಿಬಿಟ್ಟು ಸಂಜೆ ಪೂಜೆಯನ್ನು ಮಾಡಿ ನಂತರ ಗಣಪತಿಯ ವಿಸರ್ಜನೆಗೆ ಬೇಕಾದಂಥ ಎಲ್ಲ ತಯಾರಿನೂ ಕೂಡ ಮಾಡಿಕೊಂಡೆ. ದೇವರಿಗೆ ನಾನು ಬೆಳಗ್ಗೆ ಶಾವಿಗೆ ಪಾಯಸನ ಮಾಡಿದ್ದೆ ನೈವೇದ್ಯಕ್ಕೆ. ಸಂಜೆ ಕಡಲೆಕಾಳು ಉಸ್ಲಿ ಹಾಗೆ ಹೆಸರುಕಾಳಿನ ಕೋಸಂಬರಿ ಮಾಡಿ ದೇವರಿಗೆ ನೈವೇದ್ಯಕ್ಕಿಟ್ಟು ಪೂಜೆ ಎಲ್ಲ ಮಾಡಿ ದೇವರಿಗೆ ಇನ್ನೇನು ಅಂದರೆ ಗಣೇಶನ ಕಳಿಸೋದಕ್ಕೆ ಇಷ್ಟನೇ ಆಗ್ತಾ ಇರಲಿಲ್ಲ. ನನ್ನ ಮಗಳಿಗಂತೂ ಏನೋ ಅದು ಒಂಥರ ಅವಳು ಫುಲ್ ಅಟ್ಯಾಚ್ ಆಗಿಬಿಟ್ಟಿದ್ಲು. 3 ದಿನಕ್ಕೇ ಅವಳ ಹಠಕ್ಕೋಸ್ಕರನೇ ತೊಗೊಂಬಂದಿದ್ದು. ನಾವು ಮುಂಚೆ ಅಂದರೆ ಲಾಸ್ಟ್ ಇಯರು ಅಷ್ಟೇ ನಾನು ಗಣಪತಿ ಮಣ್ಣಿಂದ ಮಾಡಿ ಕೂರಿಸಿದ್ದು, ಅದಕ್ಕಿಂತ ಮುಂಚೆ ಕೂರಿಸಿರ್ಲಿಲ್ಲ. ಮಕ್ಕಳಿರೋ ಮನೆಯಲ್ಲಿ ಮಕ್ಕಳಿಗೋಸ್ಕರ ಆದರೂ ಕೂರಿಸ್ಲೇಬೇಕಾಗಿರುತ್ತಲ್ವ. ಹಾಗಾಗಿ ದೇವರು ಅಂದರೆ ಗಣಪತಿ ವಿಗ್ರಹ ಬಂದಿರೋದು ತುಂಬ ಖುಷಿ ಆಯಿತು. ಹಾಗೆ ಅದರ ವಿಸರ್ಜನೆ ಕೂಡ ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ರೀತಿಯ ಪೂಜೆಯನ್ನು ಕೂಡ ಮಾಡಿದ್ವಿ. ಇನ್ನು ಗೌರಮ್ಮನ ವಿಗ್ರಹ ಅಂತೂ ತುಂಬ ಅಂದರೆ ತುಂಬ ಮುದ್ದಾಗಿತ್ತು. ಇನ್ನು ಎಲ್ಲ ಹಂಚೋದಕ್ಕೆ ರೆಡಿ ಮಾಡಿಕೊಂಡೆ ನಾನು. ಪೂಜೆ ಎಲ್ಲ ಆಯಿತು, ನೈವೇದ್ಯನೂ ಆಯಿತು ದೇವರಿಗೆ. ಪ್ರಸಾದವನ್ನು ಹಂಚೋದಕ್ಕೆ ಅಂತ ಎಲ್ಲ ಪ್ಲೇಟ್ಸೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಮಕ್ಕಳೆಲ್ಲ ಬಂದಿದ್ದರು, ಅವರಿಗೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿ ದೇವರಿಗೆ ಇದನ್ನು ಮಾಡಿದೆ. ಗೌರಿಯ ಮುಖ ತುಂಬ ಮುದ್ದಾಗಿತ್ತು. ನನಗೆ ತುಂಬ ಇಷ್ಟ ಆಯಿತು ಗೌರಿ. ಅಂದರೆ ನನಗೆ ವಿಸರ್ಜನೆ ಮಾಡೋದಕ್ಕೆ ಮನಸ್ಸಿರಲಿಲ್ಲ, ಬಟ್ ಆದರೂ ಮಾಡಲೇಬೇಕಲ್ವ. ಹಾಗಾಗಿ ಗಣಪತಿನ ಒಳ್ಳೆ ಮನಸ್ಸಿನಿಂದ ಎತ್ಕೊಂಡು
ಹಂಗೆ ಪ್ರಸಾದ ಅದೆಲ್ಲ ಇಟ್ಕೊಂಡು.
ಇನ್ನೇನು ವಿಸರ್ಜನೆ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ.
ನೀನು ಇಟ್ಕೊ ಬಾ, ಬೆಳಗ್ಗೆ ಮಾಡಿದ್ದು ಬೆಳಗ್ಗೆ ಚೆಲ್ಲತ್ತೆ ಇರಕ್ಕ ಚೆಲ್ಬಾರ್ದು. ಬಾ
ಕುತ್ಕ ಅಕ್ಕ.
ಹ್ಞೂ, ಇರ್ತೀನಿ ಬಾ.
ಹಾಂ.
ಇವಷ್ಟು ಹಿಂಗೆ ಬಿಟ್ಬಿಡೋದು. ನಡಿ, ಎಲ್ಲ ತಗೊಂಡಿದ್ಯಾ?
ಒಂದೆರಡು ಹೂವು ಇಟ್ಕ, ಅದ್ರ ಕವರೊಳಗೆ ಅಕ್ಕ.
ನಡಿ ಹೋಗೋಣ.
ಗಣಪತಿ ಬಪ್ಪ ಮೋರಿಯ.
ನಡಿ ನಡಿ ನಡಿ, ಬೀಗ ಇಲ್ಲಿ,
ಗಣಪತಿ ಬಪ್ಪ.
ಈಗ ಹಿಂದ್ಗಡೆ ಅದ್ರ ಹಿಂದೆ ಇರ್ಬೇಕು ನೋಡು.
ಬೀಗ ಇಲ್ಲಿ. ನಡಿ ಬಾ.
ಅಪ್ಪಿ, ಹೆಂಗ್ ಆಡ್ತೀಯಪ್ಪಿ ನೀನು?
ಸೈಡ್ ಬಾರೋ.
ಬಾ, ಪಾಪನ್ ಕರ್ಕೊ. ಹುಷಾರ್ ಸಕಲ ಹಿಂದೆ.
ನಡಿ ನಡಿ, ಕೆಳಕ್ ನಡಿ.
ಗೌರಿ ಸೊಟ್ಟ.
ಹ್ಞೂ.
ಯಜಮಾನ್ರು ತಿಂದ್ರಾ?
ನಡಿ.
ಚಪ್ಪಲಿ ಚಪ್ಪಲಿ ಸೈಡಿಗಲ್ಲಿ.
ನಡಿ ಹೋಗೋಣ.
ಬಿಟ್ಟು ಬರ್ತೀವಿ ಗಣಪತಿನ, ಹೋಗಿ ಕಳಿಸ್ಬರ್ತೀವಿ ಕೆರೆಗೆ.
ಎಲ್ಲಿ?
ಬಾ ಬೇಗ ಬಾ. ಎತ್ಕೊಳಂಗಿಲ್ಲ ನಾನು.
ಮಸ್ಕಲ್ ಕೆರೆ ಆಯ್ತಂತಲ್ಲ.
ಅಲ್ಲಿಗೆ ಹೋಗ್ತೀರಾ?
ಹ್ಞೂ ಅಕ್ಕ.
ನಡ್ಕಂಡ?
ಇಲ್ಲ, ಬೈಕಲ್ಲಿ ಹೋಗಿ ಬರ್ತೀವಿ. ಇವಾಗ ಸೀದಾ ಫುಲ್ ಕೆಳಗೆ ಹೋಗ್ಸಕ್ಕಲ್ಲ, ಕಟ್ ಮಾಡಿ ಫುಲ್ ಕೆಳಗೆ ಹೋಗು. ಹಾಂ, ಫುಲ್ ಹಿಂದಕ್ಕೆ ಹೋಗ್ಸಕ್ಕಲ್ಲ. ಅಷ್ಟೇ ಸಾಕು ಬಿಡು. ಬೈಕ್ ಈಗ ಬೈಕಲ್ಲಿ ಹೋಗಿ ಹತ್ರ ಹೋಗ್ತಿದ್ದಾರೆ.
ಇನ್ನು ಫೈನಲ್ ಆಗಿ ಬೈಕ್ ಹತ್ಕೊಂಡು ನಮ್ಮ ಊರ ಅಲ್ಲೇ ಇರುವಂತಹ, ನಮ್ಮ ಊರ ಹತ್ರನೇ ಇರುವಂತಹ ಕೆರೆಗೆ ನಾವು ಬಂದ್ವಿ.
ಆ ಸಾಮಾನ್ ತಂಬತ್ತೀಯಾ?
ನಾನು ಗಣಪತಿ ಹಾಗೆ ಗೌರಮ್ಮನ ನಾನೇ ಇಟ್ಕೊಂಡಿದ್ದಿದ್ದು. ಇದೇ ನಮ್ಮ ಊರಿನ, ಅಂದರೆ ಇನ್ನೂ ತುಂಬ ದೊಡ್ಡದಿದೆ. ನಾನು ಅದರಲ್ಲೊಂದು ಚಿಕ್ಕ ಪಾರ್ಟ್ನ ತೋರಿಸ್ತಾ ಇದ್ದೀನಿ, ಮಸ್ಕಲ್ ಕೆರೆದು. ಮಳೆ ಬರದೇ ಇರೋ ಕಾರಣದಿಂದ ಮಸ್ಕಲ್ ಕೆರೆಯಲ್ಲಿ ನೀರು ಸ್ವಲ್ಪ ಕಡಿಮೆನೇ ಇತ್ತು ಅಂತ ಹೇಳ್ಬೋದು. ಮಳೆ ಬಂದಾಗ ಎಲ್ಲ ತುಂಬಿರುತ್ತೆ. ಆದರೆ ಮಳೆ ಸ್ಟಾರ್ಟಿಂಗ್ ಮಳೆಗಾಲದಲ್ಲಿ ಮಾನ್ಸೂನಲ್ಲಿ ಮಳೆ ಚೆನ್ನಾಗೇ ಬಂತು. ಈಗ ಮಳೆಗಾಲನೋ ಬಿಸಿಲು ಬೇಸಿಗೆಗಾಲನೋ ಒಂದು ಗೊತ್ತಾಗ್ತಿಲ್ಲ. ಯಾಕಂದರೆ ಬಿಸಿಲೇ ಇದೆ, ಮಳೆ ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ನಮ್ಮೂರಲ್ಲಿ ಮಳೆ ಇಲ್ಲ ಈಗ ಸದ್ಯಕ್ಕೆ. ಸ್ಟಾರ್ಟಿಂಗ್ ಒಂದೆರಡು ದಿನ ಮಳೆ ಚೆನ್ನಾಗೇ ಬಂತು. ನಾನು ಕೂಡ ನಮ್ಮೂರಿನ ಕೆರೆಯನ್ನು ನಾನು ನೋಡೇ ಇರಲಿಲ್ಲ. ಇವತ್ತೇ ಫಸ್ಟು ನಾನು ನಮ್ಮೂರಿನ ಕೆರೆನ ನೋಡಿದ್ದು. ನಮ್ಮ ಮನೆಯವರು ಬೇಡ, ನಾನೇ ಬಿಟ್ಟು ಬರ್ತೀನಿ, ಅಲ್ಲೇನು ಬರೋದು ಬೇಡ ಅಂತ ಹೇಳಿದ್ರು. ಬಟ್ ನಾನು ಅವ್ರಿಗೊಬ್ಬರಿಗೆ ಬೈಕಲ್ಲಿ ಇಟ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಆಮೇಲೆ ಏನಾದರೂ ತೊಂದರೆ ಆದರೆ ಬೇಡ ಅಂತ ಹೇಳಿ ನಾನೇ ಗಣಪತಿ ಹಿಂದೆ ಕೂತ್ಕೊಂಡು ಇಟ್ಕೊಂಡು ಕೂತ್ಕೊತೀನಿ, ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನಮ್ಮ ಜೊತೆ ನನ್ನ ಮಗಳು ಕೂಡ ಬಿಡಲಿಲ್ಲ, ಹಠ ಮಾಡಿದ್ಲು. ಅವಳನ್ನು ಕರ್ಕೊಂಡು ಗಣಪತಿ ವಿಸರ್ಜನೆ ಮಾಡೋದಕ್ಕೆ ಅಂತ ಹೇಳಿ ನಮ್ಮ ಊರಿನ ಕೆರೆಗೆ ಬಂದ್ವಿ.
ಇನ್ನು ಈ ಕೆರೆ ಸುತ್ತಮುತ್ತ ಎಲ್ಲ ಹಳ್ಳಿ ವಾತಾವರಣ, ಅಂದರೆ ಹಳ್ಳಿನೇ ಅಲ್ವಾ, ಒಂಥರ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ ನೇಚರು. ಆ ಹೊಲ ಇದೆ, ಗದ್ದೆಗಳಿದೆ, ತೆಂಗಿನ ತೋಟಗಳಿದೆ, ಅಡಿಕೆ ತೋಟ ಇದೆ, ಅದೆಲ್ಲ ನೋಡಿ ಖುಷಿ ಆಗುತ್ತೆ. ಇನ್ನು ಫೈನಲ್ ಆಗಿ ದೇವರಿಗೆ ಕೊನೆಯದಾಗಿ ಒಂದು ಪೂಜೆನ ಮಾಡ್ತಾ, ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆ ಪೂಜೆ ಮಾಡ್ತಾ ವಿದಾಯವನ್ನು ಹೇಳ್ತಾ ಇದ್ದೀವಿ.
ಗಣಪತಿ ತಗ ಬೆಳಗ್ ಬಾ.
ಕೊಡು.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಶ್ರೀ ಗಣೇಶ ವಿಸರ್ಜನಂ ಸಮರ್ಪಯಾಮಿ.
ಬಾಳೆಹಣ್ಣು ಕೆಳಗೆ ತಡ್ದಾಗಿಡು. ತೆಗೆದು ತೆಗಿ, ಟೈಮ್ ಆಗುತ್ತೆ Roja.
ಏ ಸಾಕು, ಸುಮ್ಮನಿರಲ್ಲಿ, ನೀರಿಗೆ ಹಾಕಕ್ ಬೇಕಾಗುತ್ತೆ. ಹಾಂ,
ಇಲ್ಲೇ ಬಿಡಬೇಕಾಗಿದೆ ಗಣಪತಿನ.
ಈಗ ಏನು ಮಾಡೋದು? ನೀನೇ ಬಿಡಬೇಕು.
ನಾನ್ ಬಿಡ್ತೀನಿ, ಬಿಡ್ಬೋದ ಅಂದಿದ್ದು.
ಇದು ನೋಡಿ, ತುಂಬ ದೊಡ್ಡದಿದೆ ಕೆರೆ, ಬಟ್ ನೀರು ಸ್ವಲ್ಪ ಕಡಿಮೆನೇ ಇದೆ ಅಂತ ನನಗೆ ಅನ್ನಿಸ್ತು.
ಹಾಂ ಬಿಡು. ಫಸ್ಟು ಗೌರಮ್ಮನ ಬಿಡ್ತಾರ, ಗಣಪತಿನ ಬಿಡ್ತಾರ?
ಗೌರಮ್ಮ.
ಮನೆಗಳು ಇಲ್ಲಿ ಅಕ್ಕಪಕ್ಕ ಜಾಸ್ತಿ ಇರಲಿಲ್ಲ.
ಗಣಪತಿನ ಯಾವತ್ತೂ ಲಾಸ್ಟ್ ಬಿಡ್ಬೋದು.
ತೋಟ ಎಲ್ಲ ಇದೆಯಲ್ಲ, ತೋಟದ ಮನೆ ಥರ ಅಲ್ಲೊಂದು ಅವ್ರವ್ರ ತೋಟದ
ಇದು ನೀರೇ ಇಲ್ವಲ್ಲ ಮಸ್ಕಲ್ ಕೆರೆಯಲ್ಲಿ.
ಏ ಪೂರ್ತಿ ಐತಲ್ಲೋ, ತೆಗಿಲಿ, ಅಲ್ಲಿಡು ಅಲ್ಲಿಡು.
ಹತ್ರ ಅವ್ರವ್ರ ಮನೆ ಇತ್ತು. ಅಂದರೆ ಒಂದು ಒಂದು 5 ಮನೆ ಇತ್ತು ಅನಿಸುತ್ತೆ ಅಷ್ಟೇ. ನಾನು ನೋಡಿರಲಿಲ್ಲ ಇದು, ಬಟ್ ನೋಡಿ ತುಂಬ ಖುಷಿ ಆಯಿತು.
ಇಲ್ಲೋಡೆ, ಇಸ್ಕೊಳ್ಳಿ ಇಸ್ಕೊಳ್ಳಿ.
ಹ್ಞೂ,
ಇನ್ನೇನು ಕೊನೆಯದಾಗಿ ದೇವರಿಗೆ ಗೌರಮ್ಮನ ನಾವು ನೀರೊಳಗಡೆ ಬಿಡ್ತಾ ಇದ್ದೀವಿ, ವಿಸರ್ಜನೆನ ಮಾಡ್ತಾ ಇದ್ದೀವಿ.
ಹುಷಾರು ಜಾರಿಯ. ಕಾಪಾಡು ಕಾಪಾಡು ಲಂಬೋದರ. ಅಮ್ಮ, ಪೂರ್ವ ಯಾವ ಕಡೆ ಇದೆ?
ಅದೇ ಪೂರ್ವ. ಕೊಡು ಗಣಪತಿ ಕೊಡು.
ಎಷ್ಟು ಚೆನ್ನಾಗಿ.
ಇಲ್ಲ.
ಅಮ್ಮ, ಇದು ವಿಡಿಯೋ ಮಾಡಮ್ಮ ಗಿಟ್ಕ.
ಏ ಅವಳೆ ಇದು ಮಾಡ್ತಾಳೆ.
ಇನ್ನು ಗಣಪತಿನೂ ಕೂಡ ವಿಸರ್ಜನೆನ ಮಾಡ್ತಾ ಇದ್ದೀವಿ.
ಹ್ಞೂ, ಮಲಗಿಸ್ಬೇಡ, ನೀಟಾಗಿ ಕುಂದರ್ಸು, ಮಲಗಿಸ್ಬೇಡ.
ನೋಡಿ, ಒಂದು ನಿಮಿಷ, ಒಂದು
ಡೊಳ್ಳು ಹೊಟ್ಟೆಯ ಗಣಪ ಸಂತೋಷವಾಗಿ
ಅಪ್ಪಿ, ಸ್ಟ್ರೈಟ್ ಮಾಡು,
ನೀರು ತುಂಬ್ಕೊಳೋದು ಬೇಡ ಅದು.
ಹೋಗಿ ಮುಂದಿನ ವರ್ಷ ಸಂತೋಷದಿಂದ ಬಾರಪ್ಪ ಅಂತ ಹೇಳ್ತಾ ವಿಸರ್ಜನೆನ ಮಾಡ್ತಾ ಇದ್ದೀವಿ.
ಸ್ಟ್ರೈಟ್ ಮಾಡು.
ಇನ್ನು ಕೊನೆಯದಾಗಿ ಗಂಗಮ್ಮ ಹಾಗೆ ಗಣಪತಿನ ನೀರಿನಲ್ಲಿ ವಿಸರ್ಜನೆಯನ್ನು ಮಾಡಿ ನಾವು
ಅಕ್ಕಿ ಬೇಕು.
ಖಾಲಿ ತಟ್ಟಲ್ಲಿ ಮಾಡಬೇಡ.
ಕೊನೆಯದಾಗಿ ದೇವರಿಗೆ ವಿದಾಯವನ್ನು ಹೇಳಿ ಪ್ರಸಾದದ ನೈವೇದ್ಯವನ್ನು ಕೂಡ ಅಲ್ಲೇ ನೀರಿನಲ್ಲಿ ಬಿಟ್ಟು ನಾವು ಮನೆ ಕಡೆ ಹೊರಟ್ವಿ.
ಅಕ್ಕಿ ಕಾಳು ಇರ್ತವೆ.
ಇನ್ನು ನೀವೆಲ್ಲ ಯಾವ ರೀತಿ
ಹಣ್ಣು
ಇಲ್ಲ ಇಲ್ಲ, ಹಣ್ಣು ಹಾಕಲ್ಲ.
ಗಣಪತಿ ಮನೇಲಿ ಕೂರಿಸಿದ್ರೆ, ಯಾವ ರೀತಿ ವಿಸರ್ಜನೆ ಮಾಡಿದ್ರಿ ಅಂತ ಕಮೆಂಟ್ ಮುಖಾಂತರ
ಹಣ್ಣು ದೊಡ್ಡದಾಗಿದೆ ಊರಿ.
ದೇವರಿಗೆ.
ತಿಳಿಸಿ. Thank you for watching.
Bye aunty.
ಆ ಕಡೆ ಆಳ ಜಾಸ್ತಿ ಐತೆ.
ಯಾಕಡೆ?
ಆ ಕಡೆ ಮಟ್ಟಿ ಕಡೆಯಿಂದ ಬಂದ್ರೆ ಆಳ ಜಾಸ್ತಿ.
ಹ್ಞೂ.
ಇದು ಆಳ ಕಮ್ಮಿ. ಹ್ಮ್.